ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Omni ಗಾಡಿ ಹಾಕಿದ್ರಲ್ಲ?
ಹಾಂ ಸರ್.
ಹಾಂ, ಮಾಡಲ್ ಏನೈತೆ ರೀ?
ಎರಡು ಸಾವಿರದ ಒಂಬತ್ತು ಸರ್, ಹತ್ತು ರಿಜಿಸ್ಟರ್ ಅದು.
ಹೌದ್ರಾ?
ಹಾಂ ಸರ್.
ಹ್ಞೂ, ಓನರ್ ಎಷ್ಟಾಗಿರಿ?
ಓನರ್ ಐದಾಗಿದೆ ಸರ್.
ತೊಗೊಳೋರು ಆರನೇ ಓನರು.
ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟಾಗಿದೆ?
ರನ್ನಿಂಗ್ ಒಂದು ಇಪ್ಪತ್ತಾಗಿದೆ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ರನ್ನಿಂಗ್ ಆಗೈತೆ ರೀ?
ಇಪ್ಪತ್ತು ಸಾವಿರ, ಹ್ಞೂ ಸರ್.
ಓಕೆ, ಗಾಡಿ ಟೈರ್ ಕಂಡೀಷನ್ನು?
ಟಯರ್ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಐತೆ ಸರ್.
ಸ್ಟೆಪ್ನು ಐತ್ರಿ?
ಹಾಂ, ಸ್ಟೆಪ್ನಿನೂ ಇದೆ ಸರ್.
ಓಕೆ, ಇಂಜನ್ ಕಂಡೀಷನ್ನು ಗಾಡಿ ಕಂಡೀಷನ್ ಹೇಗೈತೆ ರೀ?
ಇಂಜಿನ್ ಕಂಡೀಷನ್ಸು ಒಂದೊಂದು ನೋಡಿ ಸೂಪರ್ ಆಗಿದೆ ಸರ್, ಇಂಜಿನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ, ಇಂಜನ್ ಇದು M P F engine, carburettor engine?
M P F sir.
Okay, condition ಆಗಿದೆಯಾ?
ಹಾಂ, ಕಂಡೀಷನ್ ಆಗಿದೆ ಸರ್.
ಓಕೆ, ಮತ್ತು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಏನಾರು ಇದೆಯಾ?
ಇಲ್ಲ ಇಲ್ಲ ಸರ್, ಆ ಆ ಥರ ಏನಿಲ್ಲ ಸರ್. ಅದು ಒರ್ಜಿನಲ್ ಪೇಂಟ್ ಏನು ಶೋರೂಮ್ ಪೇಂಟ್ ಐತಲ್ಲ, ಅದೇ ಪೇಂಟ್ನಾಗೆ ಇದೆ ಸರ್.
ಅದೇ ಪೇಂಟ್ ಇದೆಯಾ?
ಹ್ಞೂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಎಫ್ ಸಿ ಎರಡು ಸಾವಿರದ ಮೂವತ್ತೊಂದರ ಮಟ್ಟ ಇದೆ ಸರ್.
ಹಾಂ.
ಹಾಂ, ಇನ್ಸೂರೆನ್ಸ್ ಇನ್ನೊಂದು ಹತ್ತು ತಿಂಗಳಿದೆ ಸರ್.
ಓಕೆ, ಮಾಡಲ್ ಏನಂದ್ರಿ, ಒಂಬತ್ತು ಮಾಡಲು?
ಹಾಂ, ಒಂಬತ್ತು ಮಾಡಲ್ ಸರ್.
ಹತ್ತು ಬಂದುಬಿಟ್ಟು ರಿಜಿಸ್ಟ್ರೇಷನು.
ಹಾಂ, ರಿಜಿಸ್ಟ್ರ್ ಹತ್ತು ಸರ್.
ಓಕೆ ಸರ್, ಏನು ಸೀಟಿಂಗ್ ಬರುತ್ತೆ ಸರ್? ಫೈವ್ ಸೀಟ್ರ್ ವೆಹಿಕಲ್ಲ, ಏಟ್ ಸೀಟ್ರ್ ವೆಹಿಕಲ್ಲ?
Five seater sir.
Okay, C N G ಏನಾದ್ರು ಹಾಕ್ಸಿದ್ರಾ, L P G?
L P G approval ಇದೆ ಸರ್ ಅದು.
ಓಕೆ, ಇವಾಗ ನೀವು ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀರಾ?
ಎರಡೇ ಸರ್, ಎರಡೇ ರನ್ನಿಂಗ್ ಇದೆ.
ಓಕೆ ಸರ್, ಗಾಡಿ ಒಳಗೆ ಏನಾದರೂ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಾ?
ಇಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ.
ಹಾಂ.
ಮಾಮೂಲಿ ಬಂಪರ್, ಕ್ಯಾರಿಯರ್, ಹಿಂದೆ ಬ್ಯಾಕ್ ಸೈಡ್ ಬಂಪರ್ ಅವೆಲ್ಲ ಇದೆ sir.
ಓಕೆ. Okay sir, extra fitting ಮಾಡಿಸಿದ್ದೀರಾ ಆ ಥರ?
ಹ್ಞೂ ಸರ್, ಅವೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀನಿ.
ಹಾಂ.
ಏನು ಸೀಟಿಂದು ಸೀಟು ಅದನ್ನ ಹಾಕ್ಸಿಲ್ಲ.
ಓಕೆ.
ಆಮೇಲೆ ಸಿಸ್ಟಮ್ ಇಲ್ಲ, ಅದು ಅದೊಂದು ಎರಡು ಅಷ್ಟೇ ಸರ್, ಇನ್ನು ಉಳಿದದ್ದೆಲ್ಲ ರನ್ನಿಂಗ್ ಇದೆ.
ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಗಾಡಿಗೆ?
ಇಲ್ಲ ಸರ್.
ಓಕೆ, ಇವಾಗ ನಿಮ್ಮ ಕೈಯಾಗ ಏನು ಕೊಡ್ತೈತೆ ಸರ್ ಮೈಲೇಜ್ ಗಾಡಿ?
ಸರ್, ಪೆಟ್ರೋಲಿಗೆ ಒಂದು ಹದಿನಾರರಿಂದ ಹದಿನೇಳು ಬರ್ತದೆ ಸರ್.
ಹಾಂ.
ಸಿಲಿಂಡರ್ಗೆ ಮುನ್ನೂರು ಮುನ್ನೂರ ಇಪ್ಪತ್ತು ಬರುತ್ತೆ.
ಓಕೆ, ಇವಾಗ ಟಿಂಕ್ರಿಂಗ್ ಕೆಲಸ ಏನಿಲ್ಲ ರೀ ಸರ್?
ಏನಿಲ್ಲ ಸರ್.
ಸಣ್ಣ ಪುಟ್ಟ ಮೈನರ್ ಕೆಲಸ ಏನಿಲ್ಲ ಇವಾಗ?
ಹಾಂ, ಸಣ್ಣ ಪುಟ್ಟ ಮನೆಯವ್ರ ಕೆಲಸ ಅಷ್ಟೇ ಸರ್. ಅದೇ ಅವ್ರಿಗೊಂದು ಸಿಸ್ಟಮ್ ಸೀಟ್ ಕವರ್ ಹಾಕ್ಸ್ಬೇಕು, ಅಷ್ಟು ಬಿಟ್ಟರೆ ಏನಿಲ್ಲ ಸರ್.
ಹಾಂ. ಹ್ಞೂ ಹ್ಞೂ
ಎಲ್ಲ ಗುಡ್ ಕಂಡೀಷನ್ನಾಗಿದೆ ಗಾಡಿ.
ಓಕೆ ಸರ್, ಇದಕ್ಕೇನು ಆಗುತ್ತೆ ಸರ್ ಪ್ರೈಸ್ ಗಾಡಿಗೆ?
ಸರ್, ಒಂದು ಅರವತ್ತು ಹೇಳಿದಾನೆ ಸರ್.
ಹಾಂ.
ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀನಿ.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಐವತ್ತರ ಮಟ್ಟ ಮಾಡ್ತೀನಿ ಸರ್.
ಒಂದು ಲಕ್ಷ ಐವತ್ತು ಸಾವಿರ ತನಕ ಮಾಡಿಕೊಡ್ತೀರಾ?
ಹ್ಞೂ ಸರ್.
ನೀವು ಐದುನೂರು ತೊಗೊಳೋರು ಆರನೇ ಓನರು.
ಹ್ಞೂ ಸರ್.
ಓಕೆನಾ?
ಹ್ಞೂ ಸರ್.
ನೋಡಿ ಸರ್, ಒಂದು ಒಳ್ಳೆ ರೇಟ್ ಮಾಡಿಕೊಡಿ. ಯಾಕಂದರೆ ಜಾಸ್ತಿ ರೇಟ್ ಹೇಳಿದ್ರೆ ಗಾಡಿ ತೊಗೊಳಲ್ಲ. ಒಂದು ಒಳ್ಳೆ ರೇಟ್ ಏನು ಮಾಡಿಕೊಡ್ತೀರಾ?
ಬರ್ಲಿ ತಗೊಳ್ರಿ ಸರ್, ಬಂದು ನೋಡ್ಕ್ಯಂಡು ನಿಮ್ಮ ಕಡೆಯಿಂದ ಬಂದ್ರಂದ್ರೆ ಬಂದು ನೋಡ್ಕ್ಯಂಡು ಓಕೆ ಮಾಡ್ಕ್ಯಂಡ್ರಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡೋಣ.
ಹ್ಞೂ, ಮಾಡಿಬಿಡಿ. ಯಾಕಂದರೆ ನನ್ನ ಪ್ರಕಾರ ಎರಡು ಸಾವಿರದ ಒಂಬತ್ತು ಮಾಡಲ್ಗೆ ಒಂದು ಅರವತ್ತು, ಹತ್ತು ಸಾವಿರ ರೂಪಾಯಿ ನೀವು ನೆಗೋಷಿಯೇಬಲ್ ಮಾಡಿದ್ರು ಒಂದು ಲಕ್ಷದ ಐವತ್ತು ಸಾವಿರ ಆದರೂ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹ್ಞೂ. ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ ಅಲ್ಲ ಸರ್. ಈಗ ಅವರು ಎಫ್ ಸಿ ಮಾಡ್ಸೋಂಗಿಲ್ಲ, ಎಫ್ ಸಿ ಇನ್ನೂ ಎರಡು ಸಾವಿರದ ಮೂವತ್ತೊಂದರ ಮಟ್ಟ ರನ್ನಿಂಗ್ ಇದೆ.
ಹೌದು ಸರ್. ಹಾಂ, ಅದೇ ಸರ್, ಅದೇ ಅದೇ ಸರ್, ಅದಷ್ಟೆಲ್ಲ ರನ್ನಿಂಗ್ ಇದ್ದರೂ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ನೆ ನಾನು ನಿಮಗೆ.
ಈಗ ಬೇರೆ ಗಾಡಿ ನೋಡಿದ್ರೆ. ಹಾಂ, ಸರಿ ಸರ್, ಬರಲಿ ಅವ್ರು ನೋಡಲಿ, ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಹಾಂ, ಓಕೆ ಸರ್, ನೋಡಿ ಕೊಡಿ ಆದಷ್ಟು, ಓಕೆನಾ?
ನಿಮ್ಮ ಕಡೆ.
ತಮ್ಮ ಲೊಕೇಶನ್ ಇದು ಇರೋದು?
ಸರ್, ನಮ್ಮ ದಾವಣಗೆರೆ ಹತ್ರ ಹಳೆ ಕುಂದವಾಡ ಅಂತ ಸರ್.
ಓಕೆ.
ದಾವಣಗೆರೆಯಿಂದ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ.
ಓಕೆ ಸರ್, ಇದೇನಾ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ. ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಓಕೆ ಸರ್, ಓಕೆನಾ?
ಹಾಂ, Okay, thank you sir.
Thank you, thank you sir.